ವಿಧಾನ ಪರಿಷತ್ ಸದಸ್ಯ ಹಾಗೂ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಚಲವಾದಿ ನಾರಾಯಣಸ್ವಾಮಿಯವರಿಗೆ ಕಾಂಗ್ರೆಸ್ನ ಸಚಿವರುಗಳಾದ ಪ್ರಿಯಾಂಕ ಖರ್ಗೆ ಹಾಗೂ ಕೈಗಾರಿಕಾ ಮಂತ್ರಿ ಎಂ.ಬಿ. ಪಾಟೀಲ್ ತಮ್ಮ ಹೇಳಿಕೆಗಳನ್ನು ಕೂಡಲೇ ಹಿಂಪಡೆದು ಚಲವಾದಿ ನಾರಾಯಣಸ್ವಾಮಿಯವರಿಗೆ ಕ್ಷಮೆ ಯಾಚಿಸಬೇಕೆಂದು ಬಾಗಲಕೋಟೆ ಭಾರತೀಯ ಜನತಾ ಪಕ್ಷದ ಮುಖಂಡರು ಇಂದು ಆಗ್ರಹಿಸಿದರು. ನಗರದ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಭಾರತೀಯ ಜನತಾ ಪಕ್ಷದ ರಾಜ್ಯ ಎಸ್ಸಿ ಮೋರ್ಚಾ ಅಧ್ಯಕ್ಷ ಟವಳಿ ಹಾಗೂ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡ ಯಲ್ಲಪ್ಪ ಬೆಂಡಿಗೇರಿ, ಮಾಧ್ಯಮ ವಕ್ತಾರ ಸತ್ಯನಾರಾಯಣ ಹೇಮಾದ್ರಿ, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ರಾಜು ನಾಯ್ಕರ್ ಈ ಕುರಿತು ಮಾತನಾಡುತ್ತಾ.
ಜಾಗ ಏನು ತಗೊಂಡಿದ್ದಾರ, ಅದನ್ನು ನಾವು ಭಾರತೀಯ ಜನತಾ ಪಕ್ಷದ ಎಸ್ಸಿ ಮೋರ್ಚಾದಿಂದ ಅದನ್ನು ನಾವು ಖಂಡನೆ ಮಾಡ್ತೀವಿ. ಯಾಕಂದ್ರೆ ಇವತ್ತು ಅದೇ ಜಾಗವನ್ನು ಅನೇಕ ಜನ ದಲಿತರು, ಸಾಕಷ್ಟು ಜನ ಎಲ್ಲರೂ ಅರ್ಜಿ ಹಾಕೊಂಡಿದ್ದಾರೆ. ಅವರ ಅರ್ಜಿಗಳನ್ನು ಪರಿಗಣಿಸದೆ ಕೇವಲ ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕ ಖರ್ಗೆ ಅವರು ಮತ್ತು ಅವರಿಗೆ ಸಂಬಂಧಿಸಿದ ಅವರ ಸಹೋದರರ ಟ್ರಸ್ಟಿಗೆ ಮಾತ್ರ ಈ ನಮ್ಮ ದಲಿತರಿಗೆ ಮೀಸಲಿದ್ದ ಜಾಗೆಯನ್ನು ಅವರಿಗೆ ಕೊಟ್ಟಿದ್ದಾರೆ. ಇದು ಖಂಡನೀಯ. ಇದನ್ನು
ಕಾಂಗ್ರೆಸ್ ಪಕ್ಷ ಎಸ್ಸಿ ಜನಾಂಗದವರು, ಪರಿಶಿಷ್ಟ ಜಾತಿಯವರು ಅವ್ರ ಪಕ್ಷ ಆಗಿದ್ರೆ ಮಾತ್ರ ಶುದ್ಧರು, ಅಥವಾ ಅವರು ಇನ್ನು ಬೇರೆ ಯಾವುದೇ ವಿರೋಧ ಪಕ್ಷದಾಗ, ಕಾಂಗ್ರೆಸ್ ಪಕ್ಷದಾಗಿದ್ದರೆ ಅವರು ಅಶುದ್ಧರು ಅನ್ನುವಂಥ ಮಾನಸಿಕ ಸ್ಥಿತಿಯನ್ನು ಹೊಂದ್ಕೊಂಡು ಬಂದ್ಬಿಟ್ಟಿದ್ದಾರೆ. ಏನು ಸನ್ಮಾನ್ಯ ಎಂ.ಬಿ. ಪಾಟೀಲರು ನಿನ್ನೆ ಇವರಿಗೆ ಲಜ್ಜೆಗೇಡಿ ಅನ್ನೋ ಶಬ್ದ ಸುತ್ತ ಬರ್ತಾರೆ, ಲಜ್ಜೆಗೇಡಿ ಅನ್ನೋ ಮಟ್ಟವನ್ನು ಉಪಯೋಗಿಸ್ತಾರೆ ಮತ್ತು ಶೆಡ್ ಗಿರಾಕಿ ಅಂತ. 2006 ಮತ್ತು 2007ರಾಗ ಇವರೊಂದು ನಿವೇಶನ ಮೈಸೂರಿನಾಗ ಎಲ್ಲಿ ತೊಗೊಂಡಿರ್ತಾರೆ KIADB ಲ್ಯಾಂಡ್ನಾಗ. ಅವರ ಆರ್ಥಿಕ ಇತಿಮಿತಿ ಒಳಗೆ ಅವರು ಯಾವ ರೀತಿ ಅದನ್ನು ಶೆಡ್ ಕಟ್ಕೋಬೇಕು, ಆ ರೀತಿ ಕಾನೂನಾತ್ಮಕವಾಗಿ ಅದನ್ನು ಕಟ್ಟಡ ಆಗಬೇಕು. ಒಂದು ಏನು ಲ್ಯಾಂಡ್ಗಳು ಬಂದ ಮೇಲೆ ಅದನ್ನು ಆ ರೀತಿ ಅವರು ಕಟ್ಕೊಂಡು ಶೆಡ್ ಮಾಡ್ಕೊಂಡಿದ್ದಾರೆ.